ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
Train will arrive reach Konanakunte Cross and doors will open on the left. Please mind the gap while deboarding.
ಇರುತ್ತೆ. ಅವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಕೊನೆಯದಾಗಿ ನಮ್ಮ ತಂದೆಯವ್ರದ್ದು ಅಭಿನಂದನಾ ಗ್ರಂಥ ಬಿಡುಗಡೆ ಆಗ್ತಾ ಇದೆ, ಹೂಲಿ ರಂಗ ಶಿಖರ. ಇದು ಅಭಿನಂದನಾ ಗ್ರಂಥ ಅಂದರೆ ಲೇಖಕರಿಗೆ ರಿಟೈರ್ಮೆಂಟ್ ಅನ್ಕೊಂಡ್ಬಿಡ್ತಾರೆ. ಖಂಡಿತ ಇದು ರಿಟೈರ್ಮೆಂಟ್ ಆಗಬಾರ್ದು. ನಮ್ಮ ತಂದೆಯವ್ರಿಗೂ ಅದನ್ನೇ ಮಾತು ಹೇಳಿದ್ದೀನಿ, ಇದು ರಿಟೈರ್ಮೆಂಟ್ ಅಲ್ಲ, ನಿನ್ನ ಉತ್ಸಾಹಕ್ಕೆ ಇನ್ನೊಂದು ರೆಕ್ಕೆ ಕಟ್ಟಿದ ಹಾಗೆ. ದಯವಿಟ್ಟು ಇನ್ನೊಂದು ಕೃತಿ ಜಾಸ್ತಿ ಇದ್ದಂಗೆ ಬರಬೇಕು. ಅವರ ಆತ್ಮಚರಿತ್ರೆ ಕಾಳಿಯ ಕಣಿವೆಯ ಕತೆಗಳು ಆದಷ್ಟು ಬೇಗ ಸಿದ್ಧವಾಗಲಿ ಅಂತ ಶುಭ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಪರಬ್ರಹ್ಮರೂಪಂ ಗಣೇಶಂ ಭಜೆ ಮಾ. ಪರಬ್ರಹ್ಮರೂಪಂ ಗಣೇಶಂ ಭಜೆ ಮಾ.
ಧನ್ಯವಾದಗಳು. ಪ್ರಾರ್ಥನೆಯನ್ನ ನೀಡಿ ಸಭೆಗೆ ಏಕಾಗ್ರತೆಯನ್ನ ನೀಡಿದಂಥ ಶ್ರೀ ಪ್ರದೀಪ್ ಆರ್ ರವರಿಗೆ ಧನ್ಯವಾದಗಳು. ಶ್ರೀಯುತರು ಹೂಲಿಶೇಖರ್ ಅವರ ಕಿರಿಯ ಅಳಿಯಂದರು ಆಗಿರ್ತಾರೆ. ಅವರು ಶ್ರೀ ಹೂಲಿಶೇಖರ್ ಅವರ ನಾಟಕದ ಎರಡು ಸಣ್ಣ ರಂಗಗೀತೆಯನ್ನು ಸಹಿತ ಈ ಒಂದು ಸಂದರ್ಭದಲ್ಲಿ ನೀಡಲಿದ್ದಾರೆ. ರಂಗಗೀತೆಗಾಗಿ ಆಹ್ವಾನಿಸೋಣ.
ರೇ ರೇ ರೇ. ಗುಡ್ಡದ ಮ್ಯಾಲಿನ ಚಂದಪ್ಪ ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ. ಗುಡ್ಡದ ಮ್ಯಾಲಿನ ಚಂದಪ್ಪ ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ. ಅಪ್ಪ ಜಾತ್ರೆಗೆ ಹೋಗ್ಯಾನ ಹೊಡಮಳ್ಳಿನೂ ಬಂದಿಲ್ಲ, ಅಪ್ಪ ಜಾತ್ರೆಗೆ ಹೋಗ್ಯಾನ ಹೊಡಮಳ್ಳಿನೂ ಬಂದಿಲ್ಲ. ಆನಿ ಮ್ಯಾಲ ರೊಕ್ಕ, ಆನಿ ಮ್ಯಾಲ ರೊಕ್ಕ ಹೇರಿಕೊಂಡು ಹೋಗ್ಯಾನ. ಗುಡ್ಡದ ಮ್ಯಾಲಿನ ಚಂದಪ್ಪ ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ. ಅವ್ವ ತವರಿಗೆ ಹೋಗ್ಯಾಳ ಹೊಡಮಳಿನ್ನೂ ಬಂದಿಲ್ಲ, ಅವ್ವ ತವರಿಗೆ ಹೋಗ್ಯಾಳ ಹೊಡಮಳಿನ್ನೂ ಬಂದಿಲ್ಲ. ನೇಕಾರಪ್ಪ ಸಿಕ್ಕಿಲ್ಲ, ನೇಕಾರಪ್ಪ ಸಿಕ್ಕಿಲ್ಲ, ಕಾಯ್ಕೊಂಡಲ್ಲಿ ಕುಂತಾಳ. ನೇಕಾರಪ್ಪ ಸಿಕ್ಕಿಲ್ಲ, ಕಾಯ್ಕೊಂಡಲ್ಲೇ ಕುಂತಾಳ, ಅಲ್ಲೇ ಕುಂತಾಳ, ಇನ್ನೂ ಕುಂತಾಳ. ಗುಡ್ಡದ ಮ್ಯಾಲಿನ ಚಂದಪ್ಪ ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ. ತರ್ತೇನಂದ ಮಾವ ಇನ್ನೂ ಕುದುರಿ ಬಿಟ್ಟು ಇಳಿದಿಲ್ಲ, ತರ್ತೇನಂದ ಮಾವ ಇನ್ನು ಕುದುರಿ ಬಿಟ್ಟು ಇಳಿದಿಲ್ಲ. ಹೆಡಗಿ ತುಂಬಾ ಬಂಗಾರ ತುಂಬಿಕೊಂಡು ನಿಂತಾನ, ಹೆಡಗಿ ತುಂಬಾ ಬಂಗಾರ ತುಂಬಿಕೊಂಡು ನಿಂತಾನ. ಕುದುರಿ ಮ್ಯಾಲ ಕುಂತಾನ ಇನ್ನೂ ಕುಂತಾನ, ಕುದುರಿ ಮ್ಯಾಲ ಕುಂತಾನ ಇನ್ನೂ ಕುಂತಾನ. ಗುಡ್ಡದ ಮ್ಯಾಲಿನ ಚಂದಪ್ಪ ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ, ಅಂಗಿ ಯಾಕ ತೊಟ್ಟಿಲ್ಲ. ಅವ್ರದ್ದು ಇನ್ನೊಂದು ಗೀತೆ ರಾಕ್ಷಸ ನಾಟಕದ್ದು.
ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನ್ಯಾಗ ಹಸಿರ ಚಿಗುರುತ್ತಾವ, ಬೇರಿನ ಮೊಳಕೆ ಒಡೆಯುತ್ತಾವ. ಭೂತ ಬೇತಾಳ ಜ್ಯೋತ ಬಾವಲಿ ಮ್ಯಾಲ ತೂಗುತ್ತಾವ, ಮರದಾಗ ಸರಗ ಕುಣಿಯುತ್ತಾವ. ಮರದ ಎರಡು ಮನೆಯ ಗ್ವಾಡಿ ಮ್ಯಾಲ ಆಡತಾವ ಆಟ, ಮೂಡ್ಯಾವ ಚೊಕ್ಕಲ ಗೊಂಬೆಯಾಟ. ಕರುಳ ಬಳ್ಳಿಯ ಕಥೆಯ ಹೇಳ್ತಾವ ನೋಡಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ.
ಕೋರ್ತಾ ಇದ್ದೇನೆ. ದಯವಿಟ್ಟು ಇತರೆ ಗಣ್ಯರು ಅವರನ್ನ ಸೇರ್ಕೋಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ. ಸರ್, ದಯವಿಟ್ಟು ಎಲ್ಲ ಒಂದೊಂದು ಪ್ರತಿ ತಗೊಳ್ಳಿ ಸರ್, ಹಾಗೆ ಫೋಟೋ ಹಾಗೆ.
ನಮ್ಮಲ್ಲಿ ಈ ರೀತಿಯ ಕೀಳರಿಮೆಗಳಿದೆ. ಧಾರಾವಾಹಿಯ ಸಂಸ್ಕೃತಿ ಅಥವಾ ಸಿನಿಮಾ ಸಂಸ್ಕೃತಿ ಅಂದ ಕೂಡಲೇ ನಮ್ಮಲ್ಲಿ ಅದನ್ನು ಆಹಾ, ಹಾಗೆ ಎಷ್ಟೋ ಸಲ ನಟ ನಟಿಯರ ಬಗ್ಗೆಯೂ ನಿಮಗೆ ಇದಿರುತ್ತೆ, ಅವನ ಅಯ್ಯೋ ಇಲ್ಲೇ ಓಡಾಡ್ತಾ ಇರ್ತಾನಲ್ವ ಅಂತ. ಅವನ ಯಾವಾಗಾದ್ರೂ ಕಾರಲ್ಲಿ ಓಡಾಟ ನೋಡಿದ್ರೆ ಆವಾಗ ಮಾತ್ರ ಗಾಬರಿ ಆಗುತ್ತೆ, ಅಯ್ಯೋ ನೋಡಿ ನಿನ್ನೆ ಇಲ್ಲೇ ಫುಟ್ಪಾತಲ್ಲಿದ್ದ, ಈಗ ನೋಡ್ರಿ ಅವರು ಲೆಂಬಿನೋ ಕಾರ್ ಹೊಡ್ಕೊಂಡು ಹೋಗ್ತಿದ್ದಾನೆ ಅಂತ. ಅವನ ಬಗ್ಗೆ ಈರ್ಷ್ಯೆ ಬರುತ್ತೆ ನಿಮಗೆ, ಜಲಸ್ ಆಗುತ್ತೆ. ಆದರೆ ಅವನ ಪರಿಶ್ರಮವನ್ನು ಗಮನಿಸೋಲ್ಲ. ಇಲ್ಲೂ ಕೂಡ ಅದ್ಭುತವಾದ ಸಾಹಿತ್ಯವನ್ನ ಧಾರಾವಾಹಿಯ ಸಂಸ್ಕೃತಿಗೆ ಕೇವಲ ಒಂದು ಮೂಡಲ ಮನೆ ಅಲ್ಲ, ಕೇವಲ ಒಂದು ಮೂಡಲ ಮನೆ ಅಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ನನ್ನದೇ ಆದಂತಹ ಗೆಳತಿ, ಮಹಾಮಾಯಿ, ಅಪ್ಪ, ನೆಲಮುಗುಲು, ಆ ಊರು ಈ ಊರು, ಹುಲಿ ಶೇಖರ್ ಅವರು ಅದರ ಪಾರ್ಟ್ ಅಂಡ್ ಪಾರ್ಸಲ್. ನನಗೆ ಒಂದು ಟೀಮ್ ಇತ್ತು ಯಾವಾಗಲೂ ಅನ್ನೋದನ್ನು ಗಮನಿಸಬೇಕಾದಂಥ ಅಂಶ. ಒಂದು ಸಾಹಿತ್ಯ ಸಂಸ್ಕೃತಿಯ ಹಲವು ಆಯಾಮಗಳಲ್ಲಿ ಕೆಲವರು ಕತೆ ಬರೀತಾರೆ, ಕೆಲವರು ಕವನ ಬರೀತಾರೆ, ಕೆಲವರು ನಾಟಕ ಬರೀತಾರೆ, ಕೆಲವರು ಪ್ರಬಂಧಗಳನ್ನು ಬರೀತಾರೆ, ಕೆಲವರು ಅನಿಸಿಕೆಗಳನ್ನು ಬರೀತಾರೆ. ಒಟ್ಟಿನಲ್ಲಿ ಸಾಹಿತ್ಯಿಕ ಪರಂಪರೆಯ ಹಲವು ಮಜಲುಗಳಲ್ಲಿ, ಹಲವು ಟಿಸಿಲುಗಳಲ್ಲಿ ಧಾರಾವಾಹಿ ಸಂಸ್ಕೃತಿಗೆ ಬರೆಯುವುದು ಕೂಡ ಒಂದು ಅದ್ಭುತವಾದಂತಹ ಕಲೆ, ಅದ್ಭುತವಾದಂತಹ ಸಾಹಿತ್ಯ. ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ಒಂದು ಕೀಳರಿಮೆ ಇರುತ್ತೆ. ಯಾವ ರೀತಿಯ ಕೀಳರಿಮೆ? ಲೇಖಕರು ಅದರಲ್ಲೂ ಕವಿಗಳು ಬಹುಮುಖ್ಯವಾಗಿ ಕವನ ಸಂಕಲನಗಳನ್ನು ತಂದಾಗ ಮಾತ್ರ ಕವಿಗಳು, ಅದನ್ನು ವಿಮರ್ಶಕರು ಓದಿ ಅದು ವಿಮರ್ಶನೆ ಮಾಡಿದಾಗ ಮಾತ್ರ ಅವರು ಸಾಹಿತಿ, ಕವಿ ಅನ್ನುವುದು. ಹಾಗಾಗಿ ಎಷ್ಟೋ ಸಲ ಸಿನಿಮಾಗೆ ಯಾರಾದರೂ ಸಂಗೀತ ಅಥವಾ ಸಾಹಿತ್ಯ ಬರೆದರೆ, ಅದರಲ್ಲೂ ಕವನಗಳನ್ನು ಬರೆದರೆ ಆ ಸಿನಿಮಾ ಕವನನಾ ಅಂತ ಅಂದುಕೊಂಡು ಕಾಲದಲ್ಲಿ ಅನ್ನುವಂತಹ ಸಿನಿಮಾವನ್ನು ಕಾರ್ನಾಡರು ಮಾಡ್ತಾ ಇದ್ರು. ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ನಾನಿದ್ದೆ. ದಾಂಡೇಲಿನಲ್ಲಿ ಶೂಟಿಂಗು, ಅದು ಯಾವುದು ಸಿಂತೇರಿ ರಾಕ್. ಮೊಟ್ಟ ಮೊದಲ ಬಾರಿಗೆ ದಾಂಡೇಲಿ ಫಾರೆಸ್ಟನ್ನು, ಕಾಳಿ ಪ್ರಾಜೆಕ್ಟನ್ನು, ಇವುಗಳನ್ನೆಲ್ಲ ನೋಡುವಂತಹ ಭಾಗ್ಯ ನನಗೆ, ಅದರ ಸುತ್ತಮುತ್ತ ಶೂಟಿಂಗ್ ಮಾಡುವಂತಹ ಭಾಗ್ಯ. ಅಂತಹ ಕಾಲಘಟ್ಟದಲ್ಲಿ ಇದ್ದಕ್ಕಿದ್ದಾಗೆ ಅಲ್ಲೊಂದು ಜೋಕುಮಾರ ಸ್ವಾಮಿ ನಾಟಕ ಆಗ್ತಾ ಇದೆ 74ರಲ್ಲಿ. ಆ ನಾಟಕ ಆದಮೇಲೆ ಜೋಕುಮಾರ ಸ್ವಾಮಿ ತಂಡವೇ ಆಯಿತು ಅನ್ನೋದು ನಂತರ ಗೊತ್ತಾಗಿದೆ. ಅದಕ್ಕೆ ಮೂಲ ಕಾರಣ ಹುಲಿಶೇಖರ್. ಕಾಡಿನ ಮಧ್ಯೆ ಅಲ್ಲೆಲ್ಲೋ ಒಂದು ರಂಗ ಸಂಸ್ಕೃತಿಯನ್ನು ಹುಟ್ಟುಹಾಕಿ ಆ ರಂಗ ಸಂಸ್ಕೃತಿಯ ಮುಖಾಂತರ ಒಂದು ಸಾಂಸ್ಕೃತಿಕ ಮಜಲನ್ನು ಪ್ರಾರಂಭ ಮಾಡಿದಂತಹ ವ್ಯಕ್ತಿ. ರಂಗಭೂಮಿಯ ಸಂಸ್ಕೃತಿ ಬಹಳ ದೊಡ್ಡ ಮಟ್ಟದಲ್ಲಿ ಕನ್ನಡ ಭಾಷೆಯಲ್ಲಿ ತನ್ನದೇ ಆದಂತಹ ಹೆಜ್ಜೆ ಗುರುತುಗಳನ್ನು ಮೂಡಿಸಿದೆ. ಅದರಲ್ಲೂ ಮುಖ್ಯವಾಗಿ ಉತ್ತರ ಕರ್ನಾಟಕದ ಭಾಷೆಯನ್ನು ಬಳಸಿರುವಂತಹ ಹಲವು 10 ಮಹನೀಯರನ್ನು ಇಲ್ಲಿ ಜ್ಞಾಪಿಸ್ಕೊಳ್ತೇನೆ. Da Ra Bendre, G B Joshi, Chandrashekhar Kambar, Girish Karnad, Gopala Vajpayee ಹಾಗೂ ಹುಲಿ ಶೇಖರ್. ಕಾರಣ ಇಷ್ಟೇ, ಇಡೀ ಕರ್ನಾಟಕ ಏಕೀಕರಣದ ನಂತರದಲ್ಲಿ ಭಾಷೆಗೆ ಅದರದೇ ಆದಂತಹ ಒಂದು ಸೊಗಡು ಇದೆ ಅನ್ನುವುದನ್ನು ಒಪ್ಪಿಕೊಳ್ಳಲಾರದ ಮನಸ್ಥಿತಿಯಲ್ಲಿದ್ದಾಗ ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ.
ಮೂಲೆಗಳು ಮುಖ್ಯ ಅಲ್ಲ, ಆಳಗಳ ಬಗ್ಗೆ ಯೋಚನೆ ಮಾಡೋಣ ಅಂತ ಸಾಕಷ್ಟು ಜನರ ಅನಿಸಿಕೆ ಇದೆ. ಆದರೆ ಭಾಷೆಯ ಸಾಂಸ್ಕೃತಿಕವಾಗಿ ಯಾವ ನೆಲಗಟ್ಟಿನಲ್ಲಿ.
ಬರ್ರಿ ಬರ್ರಿ, ಇಲ್ಲೇ ಬರ್ರಿ.